ಅತ್ತೆಯವರು ಇಬ್ಬರು ಸೊಸೆಂದಿರ್ನ ಬಾಣಂತನ ಮಾಡಿ ತವರು ಮನೆಗೆ ಕಳಿಸಿಕೊಟ್ಟ ನಂತರ ಇಬ್ಬರು ಸೊಸೆಂದಿರು ಹೆರಿಗೆ ಹಾಗೆ ಪುನಃ ಗಂಡನ ಮನೆಗೆ ಬಂದ್ರು. ತನ್ನ ನಾದ್ನಿಯಾದ ಕಾವ್ಯನನ್ನು ಒಳ್ಳೆ ಮನೆತನಕ್ಕೆ ಮದುವೆ ಮಾಡಿಕೊಡ್ಬೇಕು ಅಂತ ಆಲೋಚನೆ ಮಾಡಿದ್ರು. ಕೌಶಲ್ಯ ತನ್ನ ಮನೆಯ ಜವಾಬ್ದಾರಿಯಿಂದ ಬಿಡುಗಡೆ ಆಗ್ಬೇಕು ಅಂತ ಆಲೋಚನೆ ಮಾಡಿದ್ರು. ಗಂಡನಾದ ರಘುರಾಮ್ ಜೊತೆ ಕೂಡ ಹೇಳಿದ್ರು, ರೀ, ಈ ಮನೆ ಜವಾಬ್ದಾರಿನ ಇಬ್ರು ಸೊಸೆಂದಿರ ಕೈಯಲ್ಲಿ ಒಪ್ಪಿಸ್ತೀನಿ ಅಂತ ಅವತ್ ನಾನು ಹೇಳ್ದಾಗ ಬೇಡ, ಮಕ್ಕಳಾಗ್ಲಿ ಆಮೇಲೆ ಮಾಡು ಅಂತ ಹೇಳಿದ್ರಿ. ಇವಾಗ ಇಬ್ಬರು ಗಂಡು ಮಕ್ಕಳನ್ನ ಎತ್ಕೊಂಡ್ ಬಂದಿದ್ದಾರೆ. ಇವಾಗ ನನಗೆ ತುಂಬಾನೇ ಸಂತೋಷ ಆಗ್ತಿದೆ. ಅದು ಮಾತ್ರನ ನಮ್ಮ ಮಗಳು ಕಾವ್ಯನಿಗೂ ಮದುವೆ ಆಗಿದೆ. ನಮ್ಮ ಮಗಳು ಕಾವ್ಯ ಕೂಡ ಅವಳ ಗಂಡನ ಮನೆಯಲ್ಲಿ ಸೊಸೆಯ ಜವಾಬ್ದಾರಿಯನ್ನು ಚೆನ್ನಾಗಿ ಮಾಡ್ತಾ ಇದ್ದಾಳೆ. ಇವಾಗ ಅತ್ತೆಯ ಜವಾಬ್ದಾರಿಯಿಂದ ನಾನು ಹೊರಗೆ ಬರ್ಬೇಕು ಅಂತ ಇದ್ದೀನಿ. ನನ್ನ ಸೊಸೆಂದಿರ್ಗೆ ಈ ಮನೆಯ ಜವಾಬ್ದಾರಿಯನ್ನೆಲ್ಲ ಕೊಟ್ಟು ಮುಂದೆ ಅವರು ಏನ್ ಮಾಡ್ಬೇಕು ಅಂತ ಹೇಳಿ ನಾನು ತೀರ್ಥಯಾತ್ರೆಗೆ ಹೋಗ್ಬೇಕು ಅಂತ ಇದ್ದೀನಿ. ಮನೆಯ ಜವಾಬ್ದಾರಿಯನ್ನು ಅವರಿಗೆ ಕೊಡುವಂತಹ ಸಮಯ ಕೂಡ ಬಂತು. ಯಾಕೆ ಅಂದ್ರೆ ಮನೆ ಕೆಲಸವನ್ನು ಹೇಗೆ ಮಾಡಬೇಕು, ಕುಟುಂಬ ಅಂದ್ರೆ ಹೇಗಿರ್ಬೇಕು ಅಂತ ಜವಾಬ್ದಾರಿ ಅವ್ರಿಗೂ ಇರ್ಬೇಕಲ್ವಾ? ನಮ್ಮ ಪಟ್ನದ ಸೊಸೆ ಸ್ವಲ್ಪ ಸೋಂಬೇರಿ. ಅವರಿಬ್ಬರಿಗೂ ಕೆಲಸವನ್ನು ನಾವು ಜವಾಬ್ದಾರಿಯಿಂದ ಹಂಚಿಕೊಡಬೇಕು. ಅವರಿಬ್ಬರಿಗೂ ಮನೆಯ ಕರ್ತವ್ಯ, ಲೆಕ್ಕಾಚಾರ, ಹಣಕಾಸು ವ್ಯವಹಾರ ಎಲ್ಲದ ಬಗ್ಗೆ ಹೇಳ್ಕೊಡ್ಬೇಕು. ಅಷ್ಟು ಬೇಗ ತೀರ್ಥಯಾತ್ರೆ ಅಂತ ಹೇಳ್ತಾ ಇದ್ದೀಯಾ? ಸರಿಯಾಗಿ ಹೇಳ್ಕೊಡದಿದ್ರೆ ಅವರು ಹೇಗೆ ಜವಾಬ್ದಾರಿ ಮಾಡ್ತಾರೆ? ಸರಿಯಾಗಿ ಕೆಲಸವನ್ನು ಹೇಳಿಕೊಟ್ಟ ನಂತರ ಅವರು ಸರಿಯಾಗಿ ಮಾಡ್ತಾರಾ ಏನು ಅಂತ ನೋಡಬೇಕು. ನಾವು ಅವರಿಗೆ ಕೆಲಸವನ್ನು ಒಪ್ಪಿಸಿದ ನಂತರ ಅವರು ಜವಾಬ್ದಾರಿಯಿಂದ ಕೆಲಸವನ್ನು ಮಾಡ್ತಾರಾ ಇಲ್ವಾ ಅಂತ ನೋಡಬೇಕು. ಇಲ್ಲದಿದ್ರೆ ಅವರು ಒಬ್ಬರಿಗೊಬ್ಬರು ಜಗಳವಾಡಿ ದೂರ ಆದ್ರೆ. ದೊಡ್ಡ ಸೊಸೆ ಮಾತ್ರ ನಮ್ಮ ಮನೆಗೆ ಸಿಕ್ಕಿದ ಅದೃಷ್ಟ ರೀ. ಯಾಕೆ ಅಂದ್ರೆ ಸಣ್ಣ ಸೊಸೆ ಕೆಲವೊಮ್ಮೆ ಮುಖ ತಿರುಗಿಸ್ಕೊಂಡು ಏನಾದ್ರೂ ಒಂದು ಮಾತು ಹೇಳ್ಬಿಟ್ರು ಕೂಡ ದೊಡ್ಡವಳು ಮನೆ ಜವಾಬ್ದಾರಿಯನ್ನು ತುಂಬಾ ಚೆನ್ನಾಗಿ ಮಾಡ್ಕೊಂಡೋಗ್ತಾಳೆ. ಅವಳು ಮುಂದೆ ನನ್ ಜಾಗದಲ್ಲಿ ನಿಂತು ನೋಡ್ಕೋತಾಳೆ. ಅವಳ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ ರೀ. ಅವಳು ಜೀವನ ಪೂರ್ತಿ ಹೀಗೆ ಇದ್ರೆ ಅವಳ ಮನಸ್ಸಿಗೆ ಅವಳು ತುಂಬಾ ಚೆನ್ನಾಗಿರ್ತಾಳೆ. ಹೀಗೆ ಆಲೋಚನೆ ಮಾಡುತ್ತಾ ಕೌಸಲ್ಯ ಸ್ವಲ್ಪ ದಿನದಲ್ಲೇ ತನ್ನ ಇಬ್ಬರು ಸೊಸೆಂದಿರಿಗೆ ಜವಾಬ್ದಾರಿನ ಒಪ್ಪಿಸಿದ್ರು. ಇಬ್ಬರು ಸೊಸೆಂದಿರು ಅವರವರ ಕೆಲಸವನ್ನು ನಿಭಾಯಿಸ್ಕೊಂಡು ಹೋದ್ರೂ ಕೂಡ ಸಣ್ಣ ಸೊಸೆಯಾದ ಕುಸುಮ ಸ್ವಲ್ಪ ಮಾಡ್ರನ್ ಆಗಿ ಅವಳ ಕೆಲಸವನ್ನು ಅವಳೇ ಮಾಡ್ಕೋಬೇಕು ಅಂತ ಸ್ವಲ್ಪ ಫ್ರೀಯಾಗಿಯೇ ಮಾಡ್ಕೋತಾ ಇದ್ಲು. ಕುಸುಮ ಅವಳು ಮಾಡುವ ಕೆಲಸದಲ್ಲಿ ಬದಲಾವಣೆಯನ್ನು ಕೂಡ ಏರ್ಪಡಿಸಿಕೊಂಡ್ಲು. ಆದರೆ ಕೀರ್ತಿ ಮಾತ್ರ ಕುಸುಮ ಕೈಯಿಂದ ಯಾವ ಕೆಲಸವನ್ನು ಮಾಡಿಸದೆ ಅವಳ ಕೆಲಸವನ್ನು ಆರಾಮವಾಗಿ ಮಾಡ್ಕೊಂಡೋಗ್ತಿದ್ಲು. ರಘುರಾಮ್ ಅವಳನ್ನು ನೋಡಿ ಆ ವಿಷಯದ ಬಗ್ಗೆ ಕೌಶಲ್ಯನ್ ಜೊತೆ ಹೇಳ್ದ. ಕೌಶಲ್ಯ, ನೀನು ದೊಡ್ಡ ಸೊಸೆ ಒಳ್ಳೆಯವಳು ಅಂತ ಅವಳು ಜವಾಬ್ದಾರಿಯಿಂದ ನೋಡ್ಕೋತಾಳೆ ಅಂತ ಹೇಳ್ದೆ ಸರಿ, ಆದ್ರೆ ಅವಳು ಯಾವಾಗ ನೋಡಿದ್ರು ಕುಸುಮ ಮಾಡದೇ ಇರುವ ಕೆಲಸವನ್ನೆಲ್ಲ ಅವಳೇ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ.
ಇದು ಹೀಗೇನೆ ಮುಂದುವರೆದ್ರೆ ಸರಿಯಾಗಲ್ಲ ಅಲ್ವಾ? ಕುಸುಮ ಮಾಡಿದ್ದೇ ಸರಿ ಅಂತ ಎಲ್ಲ ಕೆಲಸವನ್ನು ಕೀರ್ತಿಗೆ ಹೇಳಿದ್ರೆ ಕೀರ್ತಿ ಕೂಡ ಸರಿ ಅಂತ ಹೋಗ್ತಾ ಇದ್ದಾಳೆ. ಕೀರ್ತಿಯ ಅಮಾಯಕತೆಯನ್ನು ಕುಸುಮ ಕೂಡ ಯೂಸ್ ಮಾಡ್ಕೋತಿದ್ದಾಳೆ ಅನ್ಸ್ತಾ ಇದೆ. ನಾವು ಕೀರ್ತಿಗೆ ಏನಾದರೂ ವ್ಯಾಪಾರವನ್ನು ಕಳಿಸ್ಕೊಟ್ರೆ ಕೀರ್ತಿ ಹೊರಗಿನ ಜನರ ಜೊತೆ ವ್ಯಾಪಾರವನ್ನು ಮಾಡಿಕೊಂಡು ಹೊರಗಿನ ಜನ ಹೇಗಿರ್ತಾರೆ, ಹೇಗೆ ನಡ್ಕೋಬೇಕು ಅಂತ ಕಲ್ತ್ಕೋತಾಳೆ. ಹೀಗೆ ಕೀರ್ತಿಗೆ ಸ್ವಲ್ಪ ನಾಲೆಜ್ ಡೆವಲಪ್ಮೆಂಟ್ ಆದರೆ ಆಮೇಲೆ ಅವಳು ಕೂಡ ಯಾರ ಜೊತೆ ಹೇಗಿರಬೇಕು, ಏನು ಮಾಡಬೇಕು ಅಂತ ಎಲ್ಲವನ್ನು ಕಲ್ತ್ಕೊಂಡು ಕುಸುಮನ ನಿಭಾಯಿಸ್ತಾಳೆ. ಹೌದು ರೀ, ಈ ಕುಸುಮ ಮನೆಗೆ ಬೇಕಾದ ವಸ್ತುಗಳು ಬೇಡದ ವಸ್ತುಗಳು ಅಂತ ಎಲ್ಲ ವಸ್ತುಗಳನ್ನು ತಂದಾಕಿದ್ದಾಳೆ. ಆದ್ರೆ ಕುಸುಮನ್ ಜೊತೆ ಕೇಳಿದ್ರೆ ಅವಳಿಗೆ ಇದ್ರ ಬಗ್ಗೆ ನಮಗೆ ಉತ್ತರ ಹೇಳಲಿಕ್ಕೇನೆ ಗೊತ್ತಾಗಲ್ಲ. ಅವಳಿಷ್ಟ ಪ್ರಕಾರ ಆಡ್ತಾಳೆ. ಅನವಸರವಾಗಿ ಜಗಳ ಬೇಡ ಅಂತ ಕೀರ್ತಿ ಕೂಡ ಸುಮ್ಮನಿದ್ದಾಳೆ. ಕೀರ್ತಿ ಜೊತೆ ವ್ಯಾಪಾರವನ್ನು ಆರಂಭಿಸೋಣ ಅಂತ ನೀವು ಹೇಳೋದು ಸರಿನೇ, ಆದ್ರೆ ಎಲ್ಲ ಕೆಲಸವನ್ನು ಕೀರ್ತಿಗೆ ಒಪ್ಪಿಸಿ ಕುಸುಮ ಹೊರಗಡೆ ಹೊರಟೋದ್ರೆ ಏನ್ ಮಾಡೋದು? ಪಾಪ ಕೀರ್ತಿ ಎಷ್ಟು ಬೇಜಾರ್ ಮಾಡ್ತಾ ಇದ್ದಾಳೋ, ಎಲ್ಲಾ ಕಷ್ಟ ಅವಳೇ ನೋಡ್ಕೋತಾಳೆ. ನೀನು ಏನು ಆಲೋಚನೆ ಮಾಡಬೇಡ ಕೌಸಲ್ಯ, ಯಾಕೆಂದ್ರೆ ಮೊದಲು ಕೀರ್ತಿ ಕೈಯಲ್ಲಿ ಹೋಟೆಲನ್ನು ಆರಂಭಿಸು. ಯಾಕೆಂದ್ರೆ ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಕೀರ್ತಿಯ ಕೈ ರುಚಿ ತುಂಬ ಚೆನ್ನಾಗಿರುತ್ತೆ. ಅದು ಮಾತ್ರನಾ, ಜನರು ಯಾರಾದರೂ ಬಂದರೆ ಚೆನ್ನಾಗಿ ಉಪಚರಣೆ ಮಾಡ್ತಾಳೆ. ಆದ್ರಿಂದ ನೀನು ಕೂಡ ಸ್ವಲ್ಪ ದಿನ ಅವಳ ಜೊತೆ ಇದ್ದು ಎಲ್ಲವನ್ನೂ ಹೇಳಿಕೊಡು. ಹಣವನ್ನು ತಿರುಗಿ ಸಂಪಾದನೆ ಮಾಡೋದು ಅಂದರೆ ತುಂಬ ಕಷ್ಟಕರವಾದ ಕೆಲಸ. ಅದು ಮಾತ್ರನ ಕೆಲವರು ಬಂದು ಸಾಲ ಹೇಳಿ ಊಟ ಮಾಡಿಕೊಂಡು ಆಮೇಲೆ ಸಾಲ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಅಂಥವ್ರ ಜೊತೆ ಹೇಗೆ ಮಾತಾಡಬೇಕು, ಅಂಥವ್ರನ್ನ ಹೇಗೆ ನಿಭಾಯಿಸಿ ಬಿಲ್ಲನ್ನು ಕಟ್ಟಿಸ್ಕೋಬೇಕು ಅಂತ ಎಲ್ಲವನ್ನು ಕೀರ್ತಿಗೆ ಹೇಳ್ಕೊಡ್ಬೇಕು. ಕೀರ್ತಿ ಬೇರೆ ಕರುಣೆ ಮನಸ್ಸು ಇರುವವಳು. ಯಾರಾದರೆ ಊಟ ಮಾಡಿ ಹಣ ಇಲ್ಲ ಅಂತ ಹೇಳಿದ್ರೆ ಸರಿ ಆಯ್ತು ಹೋಗಿ ಅಂತ ಕಳಿಸ್ಕೊಟ್ಬಿಡ್ತಾಳೆ. ಆದ್ರಿಂದ ಅವಳು ಬುದ್ಧಿವಂತೇನೆ, ಆದರೆ ನಾವು ಕೂಡ ಅವಳಿಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು. ಹೀಗೆ ರಘುರಾಮ್ ಕೌಸಲ್ಯ ಕೀರ್ತಿ ಕೈಯಿಂದ ಹೋಟೆಲನ್ನು ಆರಂಭಿಸಿದ್ರು. ಆದ್ರೆ ಕೀರ್ತಿ ಹಳೆ ಕಾಲದ ರೀತಿ ಹೋಟೆಲನ್ನು ನಡೆಸ್ಬೇಕು ಅಂತ ಆಲೋಚನೆ ಮಾಡಿದ್ಲು. ಆ ರೀತಿ ಅವಳು ವ್ಯಾಪಾರ ಮಾಡ್ತಾಳೆ ಅಂತ ಅತ್ತೆ ಮಾವನಿಗೆ ಗೊತ್ತಿದ್ರು ಕೂಡ ಅವರು ಅಡ್ಡಿ ಹೇಳಲಿಲ್ಲ. ಅವಳು ಇಷ್ಟಕ್ಕೆ ವ್ಯಾಪಾರ ಮಾಡ್ಲಿ ಅಂತ ಬಿಟ್ರು. ಪ್ರತಿಯೊಬ್ಬರ ಕೈಯಲ್ಲಿ ಹೇಗೆ ಹಣವನ್ನು ವಸೂಲಿ ಮಾಡಬೇಕು, ಹಾಕಿದ ಹಣವನ್ನು ಹೇಗೆ ಮತ್ತೆ ವ್ಯಾಪಾರದಿಂದ ತೆಗಿಬೇಕು ಅಂತ ಹೇಳಿಕೊಟ್ರು. ಕೀರ್ತಿ ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸವನ್ನೆಲ್ಲ ಸಂಪೂರ್ಣ ಮಾಡಿ ಮುಗಿಸಿ ಆ ನಂತರ ವ್ಯಾಪಾರಕ್ಕೆ ಹೊರಡ್ತಾ ಇದ್ಲು. ಸ್ವಲ್ಪ ಕೆಲಸವನ್ನು ಕೀರ್ತಿ ಮಾಡಿ ಆ ನಂತರ ಸ್ವಲ್ಪ ಕೆಲಸವನ್ನು ಕುಸುಮನಿಗೆ ಬಿಡ್ತಾ ಇದ್ಲು. ಆದರೆ ಮೊದಲು ಇದ್ದ ರೀತಿ ಕುಸುಮ ಇರಲಿಲ್ಲ, ಅವಳಲ್ಲಿ ತುಂಬಾ ಬದಲಾವಣೆಗಳು ಬಂದಿತ್ತು. ಮನೆಯಲ್ಲಿ ಕೀರ್ತಿ ಇಲ್ಲದಿದ್ರೂ ಕುಸುಮ ಮನೆಯಲ್ಲಿರುವ ಎಲ್ಲ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ತಾ ಇದ್ಲು. ಹೀಗಿರುವಾಗ ಒಂದು ದಿನ ಕೌಸಲ್ಯನ್ ಜೊತೆ ಕುಸುಮ, ಮಕ್ಕಳು ಇವಾಗ ಬೆಳೆದು ದೊಡ್ಡವರಾಗಿದ್ದಾರೆ, ಶಾಲೆಗೆ ಹೋಗುವ ಸಮಯ ಕೂಡ ಬಂದಿದೆ. ಮನೆಯಲ್ಲಿ ನಾನು ಒಬ್ಳೇ ಎಷ್ಟೊತ್ತು ಅಂತ ಇರೋದು? ಮನೆ ಕೆಲಸಕ್ಕೆ ಕೂಡ ಮನೆಯಲ್ಲಿ ಇಬ್ರು ಜನರಿದ್ದಾರೆ. ಅದರಿಂದ ನನಗೂ ಯಾವ ತೊಂದರೆನೂ ಇಲ್ಲ. ನಾನು ಕೂಡ hotel ಮ್ಯಾನೇಜ್ಮೆಂಟನ್ನೇ ಓದಿದ್ದೀನಿ. ಅದರಿಂದ ನೀವು ನನಗೂ ಕೂಡ ಒಂದು ಹೋಟೆಲನ್ನು ಆರಂಭಿಸಿಕೊಟ್ರೆ ನಾನು ಕೂಡ ಅಕ್ಕನ ಹಾಗೆ ಮನೆ ಕೆಲಸ ಹೊರಗಿನ ಕೆಲಸ ಅಂತ ನೋಡಿಕೊಂಡು hotel ವ್ಯಾಪಾರವನ್ನು ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀನಿ ಅಂತ ನನಗೆ ನನ್ನ ಮೇಲೆ ನಂಬಿಕೆ ಇದೆ.
ಅಕ್ಕನಿಗೆ ಪೈಪೋಟಿಯಾಗಿ ನಾನು ವ್ಯಾಪಾರ ಮಾಡ್ತೀನಿ ಅಂತ ಹೇಳ್ತಾ ಇಲ್ಲ, ಆದ್ರೆ ಬಂದ ಯಾವ ಕೆಲಸವನ್ನು ಕೂಡ ನಾವು ಬಿಡಬಾರ್ದು. ಅಕ್ಕ ಹಳೆ ಕಾಲದ ರೀತಿ ಹೋಟೆಲನ್ನು ನಡೆಸಿದ್ರೆ ನಾನು ಮಾಡ್ರನ್ ಆಗಿ ಈ ಕಾಲಕ್ಕೆ ತಕ್ಕಂಗೆ hotel ನಡೆಸ್ತೀನಿ. ಸರಿ ಕುಸುಮ, ನಾನೇನು ಬೇಡ ಅಂತ ಹೇಳೋದಿಲ್ಲ, ಆದ್ರೆ ಮನೆಯನ್ನು ಕೂಡ ನೀನು ನೋಡ್ಕೋತೀಯ ಅಂತ ನಿನ್ ಮೇಲೆ ನಂಗೆ ನಂಬಿಕೆ ಇದೆ. ನೀವಿಬ್ರು ಕೂಡ ಕೆಲ್ಸಕ್ಕೆ ಹೊರಟೋದ್ರೆ ಆಮೇಲೆ ಮನೆ ಜವಾಬ್ದಾರಿನ ಯಾರು ನೋಡ್ಕೊಳ್ಳೋದು? ಇರ್ಲಿ ಕುಸುಮ, ನಾನೊಂದ್ಸಲ ನಿನ್ನ ಮಾವನ್ ಜೊತೆ ಮಾತಾಡಿ ಏನ್ ಮಾಡ್ಬೇಕು ಅಂತ ತೀರ್ಮಾನನ ತಗೊಳ್ತೀನಿ. ತಕ್ಷಣ ಕೌಸಲ್ಯ ರಘುರಾಮ್ ಬಳಿ ಬಂದು ಕುಸುಮ ಹೇಳಿದ ವಿಚಾರವನ್ನು ಕೂಡ ಹೇಳಿದ್ಲು. ನಾನು ಮೊದಲೇ ಆಲೋಚನೆ ಮಾಡಿದ್ದೆ, ಕುಸುಮನೇ ಬಂದು ನಾನು ಕೂಡ ಈ ರೀತಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ ಅಂತ. ಯಾಕೆ ಅಂದ್ರೆ ಓದಿದ ಮಕ್ಕಳಿಗೆ ಮನೆಯಲ್ಲಿ ಇರ್ಲಿಕ್ಕೆ ಇಷ್ಟನೇ ಆಗೋದಿಲ್ಲ. ಅವಳಿಗೂ ಕೂಡ ಕೆಲಸ ಮಾಡದೆ ಮನೆಯಲ್ಲಿ ಇರ್ಲಿಕ್ಕಾಗಲ್ಲ, ಅದ್ರಿಂದನೇ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಅವಳು ಕೂಡ ಕೆಲಸಕ್ಕೆ ಹೋಗ್ಬಿಟ್ರೆ ಮನೆ ಜವಾಬ್ದಾರಿನ ಯಾರು ನೋಡ್ಕೋತಾರೆ? ಯಾವುದಕ್ಕೂ ಒಂದ್ಸಲ ನೀನು ಆಲೋಚನೆ ಮಾಡಿ ನೋಡು ಕೌಸಲ್ಯ. ಸೊಸೆಂದಿರು ಇಬ್ರು ಹೀಗೆ ಕೆಲಸಕ್ಕೆ ಹೋದ್ಮೇಲೆ ಮನೆ ಜವಾಬ್ದಾರಿನ ನೀನೇ ನೋಡ್ಬೇಕಾಗುತ್ತೆ. ಆಮೇಲೆ ತೀರ್ಥಯಾತ್ರೆ ಅದು ಇದು ಅಂತ ಬೇರೆ ಹೇಳ್ತಾ ಇದ್ದೀಯಾ, ಏನ್ ಮಾಡ್ತೀಯ ನೀನೇ ನೋಡು. ರೀ, ನೀವು ಕುಸುಮನ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಕುಸುಮ ನಾವು ಸರಿ ಅಂತ ಹೇಳಿದ್ರೆ ಮಾತ್ರ ವ್ಯಾಪಾರ ಮಾಡ್ತೀನಿ ಅಂತ ಹೇಳಿದ್ಲು. ಅದು ಮಾತ್ರ ಅಲ್ಲ, ಇಬ್ಬರು ಸೊಸೆಂದಿರು ಹೊರಗಡೆ ಕೆಲಸ ಮಾಡ್ಕೊಂಡು ಕೂಡ ಮನೆ ಜವಾಬ್ದಾರಿನ ತಗೋತೀನಿ ಅಂತ ಹೇಳಿದ್ರು. ಈ ಕಾಲದಲ್ಲಿ ಎಷ್ಟು ಹೆಂಗಸರು ಮನೆ ಕೆಲಸ ಮಾಡ್ಕೊಂಡು ಹೊರಗಡೆ ಬಿಸ್ನೆಸ್ ಮಾಡ್ತೀನಿ ಅಂತ ತಾವಾಗಿಯೇ ಬಂದು ಒಪ್ಕೋತಾರೆ. ಹೇಗೋ ನಾನು ಕಾಶಿ ಯಾತ್ರೆಗೆ ಇನ್ನೂ ಸ್ವಲ್ಪ ದಿನ ನಂತರ ಹೋಗ್ತೀನಿ, ಅದರಿಂದ ಸೊಸೆ ಜೊತೆ ಹೇಳ್ಬಿಟ್ಟಿದ್ದೀನಿ, ಬಿಸ್ನೆಸ್ ನೀನ್ ಮಾಡು, ನಾವು ಎಲ್ಲರೂ ನಿನ್ಗೆ ಸಹಾಯ ಮಾಡ್ತೀವಿ ಅಂತ ಕುಸುಮನ್ ಜೊತೆ ಆಲ್ರೆಡಿ ಹೇಳಿದ್ದೀನಿ. ಇಬ್ಬರು ಕೂಡ hotel ಬಿಸ್ನೆಸ್ ಅನ್ನು ಆರಂಭಿಸುವುದು ಅಂದ್ರೆ ಅದು ಸರಿಯಾಗುತ್ತಾ? ಯಾಕೆ ಅಂದ್ರೆ hotel ವ್ಯಾಪಾರ ಇಬ್ರು ಮಾಡುವಂಥದ್ದು, ಆದ್ರಿಂದ ಒಬ್ಬರಿಗೊಬ್ಬರು ತೊಂದರೆಗಳು ಬರುತ್ತೆ. ಸ್ವಲ್ಪ ಆಲೋಚನೆ ಮಾಡಿ ನೋಡು. ಹಾಗೆಲ್ಲ ಏನೂ ಆಗಲ್ಲ ರೀ. ಕುಸುಮ ನನ್ ಜೊತೆ ಮಾತಾಡಿದಾಳೆ. ಹೇಗೂ ಕೀರ್ತಿ ಟ್ರೆಡಿಷನಲ್ ಆಗಿ hotel ಬಿಸ್ನೆಸ್ ಮಾಡ್ತಾ ಇದ್ದಾಳೆ, ಕುಸುಮ ಸ್ವಲ್ಪ ಮಾಡ್ರನ್ ಆಗಿ hotel ಬಿಸ್ನೆಸ್ನ ಮಾಡ್ತೀನಿ ಅಂತ ಹೇಳಿದಾಳೆ. ಒಬ್ಬ ಕಸ್ಟಮರ್ ಕೂಡ ನಮ್ಮ ಹೋಟೆಲನ್ನು ಬಿಟ್ಟು ಬೇರೆ hotel ಕಡೆ ಹೋಗಲೇಬಾರ್ದು ಅಂತ ಇಬ್ಬರು ಸೊಸೆಂದಿರು ತೀರ್ಮಾನ ಮಾಡಿದ್ದಾರೆ. ಅದಕ್ಕೇನೆ ಒಂದೇ ಹೆಸರಲ್ಲಿ ಪಕ್ಕ ಪಕ್ಕನೆ ಹೋಟೆಲನ್ನು ಆರಂಭಿಸಿದ್ರೆ ಕಸ್ಟಮರ್ ಬೇರೆ ಕಡೆಗೆ ಹೋಗೋದಿಲ್ಲ. ನಮ್ಮ ಕೀರ್ತಿಯ hotel ಪಕ್ಕನೆ ಜಾಗ ಇದೆ ಅಲ್ವಾ, ಅಲ್ಲೇ ಸಣ್ಣ ಸೊಸೆಗೆ ಕೂಡ ಒಂದು hotel ನಿರ್ಮಾಣವನ್ನು ಮಾಡಿಕೊಟ್ರೆ ಇಬ್ಬರು ಒಟ್ಟಿಗೆ ಕೆಲ್ಸಕ್ಕೆ ಹೋಗಿ ಒಟ್ಟಿಗೆ ಮನೆಗೆ ಬಂದು ಜವಾಬ್ದಾರಿನ ನೋಡ್ಕೋತಾರೆ. ಆಮೇಲೆ ನಾವಿಬ್ರು ಇದ್ದೀವಲ್ವಾ, ಉಳಿದ ಕೆಲಸವನ್ನು ನಾವಿಬ್ರು ಮಾಡ್ಕೊಳ್ಳೋಣ. ಕೌಶಲ್ಯ ಕುಸುಮನ ಕೈಯಿಂದ ಕೂಡ hotel ಬಿಸ್ನೆಸ್ ಅನ್ನು ಆರಂಭಿಸಿದ್ರು. ಹೀಗೆ ಪಕ್ಕ ಪಕ್ಕನೆ ಇಬ್ಬರು ಸೊಸೆಂದಿರು ಹೋಟೆಲನ್ನು ಆರಂಭಿಸಿದ್ರು. ಇಬ್ಬರು ಒಳ್ಳೆ ಅಡಿಗೆಯವ್ರನ್ನ ಇಟ್ಕೊಂಡು ಒಳ್ಳೆ ರೀತಿಯ ಅಡಿಗೆ ಮಾಡ್ತಾ ಇದ್ರು. ವಯಸ್ಸಾದವರೆಲ್ಲ ಸಾಂಪ್ರದಾಯಿಕವಾದ ಆಹಾರ ಪದಾರ್ಥವನ್ನು ತಿನ್ನಲು ಬರ್ತಾ ಇದ್ರು. ಕೀರ್ತಿ ಅವರ ಜೊತೆ ಚೆನ್ನಾಗಿ ಮಾತಾಡಿಸಿ ಉಪಚಾರ ಮಾಡ್ತಾ ಇದ್ಲು. ಇನ್ನು ಸ್ವಲ್ಪ ಜನ ಮಾಡ್ರನ್ ಆಗಿ ಡಿಫ್ರೆಂಟ್ ಟೇಸ್ಟ್ ಅಲ್ಲಿರುವ ಮೀಲ್ಸ್ನ ತಿನ್ನಕ್ಕೆ ಬಂದ್ರು. ಅವರಿಗೆ ಎಲ್ಲ ಏರ್ಪಾಡನ್ನು ಮಾಡಿಕೊಡ್ತಾ ಇದ್ಲು ಕುಸುಮ.
ಕುಸುಮ hotel ಮ್ಯಾನೇಜ್ಮೆಂಟ್ ಬಗ್ಗೆ ಓದಿರುವ ಕಾರಣ ಕೀರ್ತಿಗೆ ಕೂಡ ಹೋಟೆಲಲ್ಲಿ ಹೇಗಿರ್ಬೇಕು, ಹೇಗೆ ಬಿಸ್ನೆಸ್ ಮಾಡ್ಬೇಕು ಅಂತ ಹೇಳಿಕೊಟ್ಲು. ಅವರಿಬ್ಬರು ಮನೆಯ ಜವಾಬ್ದಾರಿಯನ್ನು ನೋಡಿಕೊಂಡು hotel ಬಿಸ್ನೆಸ್ ಅನ್ನು ಕೂಡ ನೋಡಿಕೊಂಡು ಮಕ್ಕಳ ವಿದ್ಯಾಭ್ಯಾಸವನ್ನು ಕೂಡ ನೋಡ್ಕೊಳ್ತಾ ಇದ್ರು. ಕೌಶಲ್ಯ ಮತ್ತು ರಘುರಾಮ್ ಕೂಡ ತನ್ನ ಇಬ್ಬರು ಸೊಸೆಂದಿರ್ನ ಹೇಗಿರ್ಬೇಕು ಅಂತ ಹೇಳಿಕೊಟ್ಟು ಮನೆಯ ಕರ್ತವ್ಯವನ್ನು ಹೇಗೆ ನಿಭಾಯಿಸಬೇಕು ಅಂತ ಹೇಳಿಕೊಟ್ಟು ಎಲ್ಲರ ಜೊತೆ ಸಂತೋಷವಾಗಿ ಇದ್ರು. ಸಿದ್ದಯ್ಯಪುರ ಎನ್ನುವ ಗ್ರಾಮದಲ್ಲಿ ಸೊಸೆಯಾದ ರಜಿನಿ ಟೈಲರಿಂಗ್ ಮಾಡ್ತಾ ಇದ್ಲು. ತಂದೆ ಟೈಲರ್ ಆದ ಕಾರಣ ಚಿಕ್ಕ ವಯಸ್ಸಿನಿಂದನೇ ಟೈಲರಿಂಗ್ ಮೇಲೆ ತುಂಬಾ ಆಸಕ್ತಿ ಇತ್ತು. ಮದುವೆಯಾದ ನಂತರ ಕೂಡ ತನ್ನ ಗಂಡನ ಊರಿಗೆ ಬಂದು ಅಲ್ಲೂ ಕೂಡ ಟೈಲರಿಂಗ್ ಮಾಡ್ತಾ ಇದ್ಲು. ಇದರಿಂದ ಆ ಊರಿನ ಜನರು ಚೆನ್ನಾಗಿ ಹೊಲಿತಿದ್ದಾರೆ ಅಂತ ಅಲ್ಲೇ ಬಟ್ಟೆ ಕೊಡ್ತಿದ್ರು. ರಜನಿ ಗಂಡನಿಗೆ ಅನಾರೋಗ್ಯ ಆದ ಕಾರಣ ರಜನಿಯೇ ಮನೆಯ ಜವಾಬ್ದಾರಿಯನ್ನೆಲ್ಲ ನೋಡ್ಕೊಳ್ತಾ ಇದ್ಲು. ಹೀಗೆ ಬಟ್ಟೆ ಹೊಲ್ದು ಅದರಿಂದ ಬರುವ ಹಣದಲ್ಲಿ ಸಂತೋಷವಾಗಿ ಜೀವನ ಮಾಡ್ತಿದ್ರು. ಚಿಕ್ಕಮ್ಮ, ಏನ್ ಚಿಕ್ಕಮ್ಮ, ಇವ್ರೇನಾ ನಿಮ್ ಮಗಳು? ಹೌದು, ಇಷ್ಟೊಂದ್ ಬ್ಯಾಗ್ ತಗೊಂಬಂದಿದೀರಾ? ಊರಿನ ಜನರೆಲ್ಲರಿಗೂ ನೀವೇ ತಗೊಂಬಂದ್ಬಿಟ್ರಾ? ಹೌದಮ್ಮ, ಇವಳು ನನ್ ಮಗಳು. ಇದ್ದಕ್ಕಿದ್ದಂಗೆ ಇವಳಿಗೆ ಮದುವೆ ನಿಶ್ಚಿತಾರ್ಥ ಆಯಿತು. ಇವಳಿಗೆ ಇನ್ನೂ ಸ್ವಲ್ಪ ದೂರ ಆದ್ರೆ 6 ತಿಂಗಳು ಗಂಟ ಒಳ್ಳೆ ಮುಹೂರ್ತನೇ ಇಲ್ಲ ಅಂತೆ. ಅದಕ್ಕೇನೆ ಗಂಡಿನ ಕಡೆಯವರು ಬೇಗ ಮದುವೆಗೆ ಏರ್ಪಾಡು ಮಾಡಿ ಅಂತ ಹೇಳಿದ್ರು. ಇನ್ನು 10 ದಿನದಲ್ಲೇ ನನ್ ಮಗಳಿಗೆ ಮದುವೆ. ಅಯ್ಯೋ, ಇಷ್ಟೊಂದು ಬಟ್ಟೆ ಒಟ್ಟಿಗೆ ಕೊಡ್ಬೇಕು ಅಂದ್ರೆ ನನಗೂ ಕೂಡ ಕಷ್ಟ ಆಗುತ್ತೆ. ನನಗೂ ಮನೆಯಲ್ಲಿ ಮಕ್ಕಳಿದ್ದಾರೆ, ಅವ್ರನ್ನ ಕೂಡ ನೋಡ್ಬೇಕು, ಗಂಡನ ಕೂಡ ನೋಡ್ಬೇಕಲ್ವಾ? ಅದಕ್ಕೆ ಒಟ್ಟಿಗೆ ಹೊಲ್ದು ಕೊಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಹೌದಮ್ಮ ರಜನಿ, ನೀನ್ ಹೇಳೋದೇನೋ ಸರಿನೇ, ಆದ್ರೆ ನಿನ್ ಕಷ್ಟ ನಮ್ಗೆ ಅರ್ಥ ಆಗ್ತಾ ಇದೆ. ಬೇರೆಯವರು ನಮ್ ಬಟ್ಟೆ ಹೊಲ್ದ್ರೆ ನಮ್ಗೆ ಇಷ್ಟ ಆಗಲ್ಲ, ಅದಕ್ಕೆ ಇಲ್ಲೇ ತಂದಿದ್ದು. ರಜನಿ, ಬೆಳಿಗ್ಗೆ ಅಷ್ಟೇ ಮದುವೆ ಫಿಕ್ಸ್ ಆಗಿದ್ದು, ಅಷ್ಟರಲ್ಲಿ ಹೋಗಿ ಬಟ್ಟೆ ಕೂಡ ತಂದ್ಬಿಟ್ಟೆ. ಯಾಕೆ ಅಂದ್ರೆ ಲೇಟಾಗಿ ಕೊಟ್ರೆ ನಿನಗೆ ಇನ್ನೂ ಕಷ್ಟ ಆಗುತ್ತೆ ಅಂತ. ಬೇರೆಯವರಿಗೆ ಕೊಡೋಣ ಅಂತ ಹೇಳಿದ್ರೆ ಇಲ್ಲಿ ಯಾರು ಕೂಡ ಟೈಲರ್ ಇಲ್ಲ. ಅದು ಮಾತ್ರ ಅಲ್ಲ, ನೀನೇ ಚೆನ್ನಾಗಿ ಬಟ್ಟೆ ಹೊಲಿಯೋದು, ಬೇರೆಯವ್ರ ಜೊತೆ ಕೊಟ್ರೆ ನಮಗೂ ಸೆಟ್ ಆಗಲ್ಲ. ಆ ಸರಿ ಚಿಕ್ಕಮ್ಮ, ನಾನು ಟ್ರೈ ಮಾಡ್ತೀನಿ. ರಜನಿ ಹಾಗೆ ಹೇಳಿದ ತಕ್ಷಣ ಅವರ ಮಗಳ ಮದುವೆ ಮುಗ್ದ ಹಾಗೆ ಅಷ್ಟೊಂದು ಸಂತೋಷಪಟ್ರು. ಹೀಗೆ ರಜನಿ ಎಲ್ಲರಿಗೂ ಎಷ್ಟೇ ಕಷ್ಟ ಆದ್ರೂ ಕೂಡ ಕಷ್ಟಪಟ್ಟು ಸಮಯಕ್ಕೆ ಸರಿಯಾಗಿ ಬಟ್ಟೆಯನ್ನು ಹೊಲಿದು ಕೊಡುವ ಕಾರಣ ಎಲ್ಲರಿಗೂ ರಜನಿ ಅಂದ್ರೆ ತುಂಬಾನೇ ಇಷ್ಟ ಆಗಿತ್ತು. ರಜನಿಯ ಗಂಡನಿಗೆ ಅನಾರೋಗ್ಯ ಇದ್ರೂ ಕೂಡ ತನ್ನ ಹೆಂಡತಿಗೆ ತನ್ನ ಕೈಯಲ್ಲಾದ ಸಹಾಯವನ್ನು ಮಾಡ್ಬೇಕು ಅಂತ ಬಟ್ಟೆ ಹೊಲಿಯುವುದರಲ್ಲಿ ಮನೆ ಕೆಲಸವನ್ನು ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತಿದ್ದ. ಒಂದು ದಿನ ರಜನಿಯ ಪಕ್ಕದ ಮನೆಯಲ್ಲಿ ಲಾಸಿಯ ಎನ್ನುವ ಹೊಸ ಸೊಸೆ ಬಂದಿದ್ಲು. ಅವಳು ಪಟ್ಟಣದಲ್ಲಿ ಫ್ಯಾಷನ್ ಡಿಸೈನಿಂಗ್ ಕಲ್ತಿದ್ಲು. ಒಂದು ದಿನ ತನ್ನ ಅತ್ತೆ ಜೊತೆ ಮಾತನಾಡುತ್ತಾ, ಅತ್ತೆ, ಮದುವೆಯಲ್ಲಿ ತುಂಬಾ ಹೊಸ ಸೀರೆಗಳನ್ನ ತಗೊಂಡಾಯ್ತು. ನನ್ ಜೊತೆ ತುಂಬಾನೇ ಸೀರೆ ಇದೆ, ಆದ್ರೆ ಒಂದಕ್ಕೂ ಬ್ಲೌಸ್ ಇಲ್ಲ. ನೀವೇನಂದ್ರೆ ಮದುವೆಯಾಗಿದೆ ಹೊಸದಾಗಿರುವ ಹುಡುಗಿ ಅವ್ರಿವ್ರು ಮನೆಗೆ ಹೋಗ್ಬೇಕು ಅಂತ ಪ್ರತಿದಿನ ಹೇಳ್ತೀರಾ. ನನಗೆ ಹೊರಗಡೆ ಹೋಗ್ಲಿಕ್ಕೆ ಬ್ಲೌಸ್ ಆದ್ರೂ ಬೇಕಲ್ವಾ? ಇವಾಗ ನನಗೆ ಬ್ಲೌಸ್ ಇಲ್ಲ ಅತ್ತೆ, ಏನ್ ಮಾಡೋದು? ನೀನ್ ಹೇಳೋದೇನೋ ನಿಜನೇ ಕಣಮ್ಮ.
ಆದ್ರೆ ನಿನಗೆ ಬೇಗ ಇಲ್ಲೇನಾದ್ರೂ ಒಳ್ಳೆ ಟೈಲರ್ ನೋಡಿ ಬ್ಲೌಸ್ನ ಹೊಲಿಯಕ್ ಕೊಡ್ಬೇಕು. ಸರಿಯಮ್ಮ, ಇಲ್ಲಿ ರಜನಿ ಎನ್ನುವ ಒಬ್ಳು ಟೈಲರ್ ಹುಡುಗಿದ್ದಾಳೆ, ತುಂಬಾ ಚೆನ್ನಾಗಿ ಬಟ್ಟೆ ಹೊಲಿತಾಳೆ. ನೀನ್ ಬೇಕಾದ್ರೆ ಅವಳ ಹತ್ರ ತಗೊಂಡೋಗಿ ಕೊಟ್ಟು ನಿನ್ ಬಟ್ಟೆನ ಹೊಲ್ಸ್ಕೋ. ಆವಾಗ ಎಲ್ಲರ ಮನೆಗೆ ಸೀರೆ ಉಟ್ಕೊಂಡೋಗ್ಬೋದಲ್ವಾ? ಅತ್ತೆ, ನಾನು ಟೈಲರಿಂಗ್ ಜೊತೆಗೆ ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ಕೂಡ ಮಾಡಿದೀನಿ. ಇನ್ನು ಅವರು ನನಗೆ ತಕ್ಕಂಗೆ ಬ್ಲೌಸ್ನ ಹೊಲ್ದು ಕೊಡ್ತಾರಾ? ನನ್ನ ಬ್ಲೌಸ್ ಎಲ್ಲನೂ ಒಂದೊಂದು ಡಿಸೈನಲ್ಲಿದೆ. ಅವ್ರ ಬ್ಲೌಸ್ ಮಾತ್ರ ಚೆನ್ನಾಗಿ ಹೊಲ್ದಿಲ್ಲ ಅಂದ್ರೆ ನನ್ನ ಎಲ್ಲ ಸೀರೆನೂ ಹಾಳಾಗ್ಬಿಡುತ್ತೆ. ಹಾಗಾದ್ರೆ ಒಂದ್ ಕೆಲ್ಸ ಮಾಡಮ್ಮ, ನೀನು ರಜನಿ ಹತ್ರ ಹೋಗಿ ಮಿಷಿನ್ ಕೇಳಿ ನಿನಗೆ ಇಷ್ಟವಾದ ಸ್ಟೈಲಲ್ಲಿ ನೀನೇ ಬ್ಲೌಸ್ ಹೊಲ್ಕೋ. ಆವಾಗ ನಿನಗೆ ಚೆನ್ನಾಗೂ ಕಾಣುತ್ತೆ, ನೀನು ನಿನ್ ಗಂಡನ್ ಜೊತೆ ಸೀರೆ ಉಟ್ಕೊಂಡು ಹೊರಗಡೆ ಹೋಗ್ಬೋದು. ಹೌದಾ ಅತ್ತೆ, ನಾನು ಕೇಳಿದ ತಕ್ಷಣ ನನಗೆ ಮಿಷಿನ್ ಕೂಡ ಕೊಡ್ತಾರಾ? ಅಲ್ಲ ಅತ್ತೆ, ನಾನು ಕೇಳಿದ್ರೆ ನನಗೆ ಕೇಳಿದ ವಸ್ತು ಸಿಗ್ಬೇಕು, ಇಲ್ಲ ಅಂತ ಹೇಳಿದ್ರೆ ನನಗೂ ಕೂಡ ನಾಚಿಕೆ ಅಲ್ವಾ? ಅತ್ತೆ ಪ್ಲೀಸ್ ಅತ್ತೆ, ನನಗೋಸ್ಕರ ನೀವೇ ಅವ್ರ ಮನೆಗೆ ಹೋಗಿ ಕೇಳ್ತೀರಾ? ನನ್ ಸೊಸೆಗೆ 2 ಬ್ಲೌಸ್ ಹೊಲಿಬೇಕಂತೆ, ನೀನ್ ಮಿಷಿನ್ ಕೊಟ್ರೆ ಸ್ವಲ್ಪ ಸಹಾಯ ಆಗುತ್ತೆ ಅಂತ. ಆ ಸರಿಯಮ್ಮ, ಇವಾಗ್ಲೇ ಹೋಗಿ ರಜನಿ ಜೊತೆ ಮಾತಾಡಿ ಬರ್ತೀನಿ. ಹೀಗೆ ಕಾಂತಮ್ ಹೋಗಿ ರಜನಿ ಜೊತೆ ಮಾತನಾಡಲಾರಂಭಿಸಿದ್ಲು. ಅಮ್ಮ ರಜನಿ, ನನ್ ಸೊಸೆ ಇದ್ದಾಳೆ ಅಲ್ವಾ, ಅವಳಿಗೆ ಬ್ಲೌಸ್ ಹೊಲಿಬೇಕಮ್ಮ. ಹೌದಾ, ಸರಿ ಆಯ್ತು, ತಗೊಂಬರಕ್ಕೇಳಿ, ಯಾವಾಗ ಬೇಕು? ಅದಲ್ಲಮ್ಮ, ನನ್ ಮನೆಗೆ ನನ್ ಸೊಸೆ ಹೊಸದಾಗಿ ಮದ್ವೆಯಾಗಿ ಬಂದಿದ್ದಾಳೆ. ಅಕ್ಕಪಕ್ಕ ಮನೆಯವರೆಲ್ಲ ಅವಳನ್ನ ಊಟಕ್ಕೆ ಕರ್ದಿದ್ದಾರೆ. ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ಅವಳ ಜೊತೆ ಉಡ್ಲಿಕ್ಕೆ ಸೀರೆ ಇದೆ, ಬ್ಲೌಸ್ ಇಲ್ಲ. ಹೊಸ ಸೀರೆನೇ ಇದೆ, ಹಳೆ ಸೀರೆ ಎಲ್ಲ ಡ್ರೈ ವಾಶಿಗೆ ಹಾಕಿದಾಳಂತೆ. ಅವಳಿಗೆ ಇಷ್ಟದ ರೀತಿ ಅವಳೇ ಬ್ಲೌಸ್ ಹೊಲ್ಕೋತಾಳಂತೆ. ಓಹೋ, ಅವರಿಗೆ ಹೊಲಿಯಕ್ಕೆ ಗೊತ್ತಾ? ಹಾಗಾದ್ರೆ ಬಂದು ಹೊಲ್ಕೊಳ್ಳಿ, ಅದ್ರಲ್ಲೇನಿದೆ? ಸರಿ ಅಮ್ಮ, ಅವಳನ್ನೇ ಬಂದು ಹೊಲ್ಕೊ ಅಂತ ಹೇಳ್ತಾ ಇದ್ದೀಯಾ? ಅವಳಿಗೆ ಬಟ್ಟೆ ಹೊಲಿಯಕ್ಕೆ ಗೊತ್ತು ಅಂತ ಕೇಳ್ತಾ ಇದ್ದೀಯಾ? ಅವಳು ಪಟ್ನದಲ್ಲಿ ದೊಡ್ಡ ಫ್ಯಾಷನ್ ಡಿಸೈನಿಂಗ್ ಟೈಲರ್ ಅಂತೆ. ಆ ಸರಿ, ನಿಮ್ ಸೊಸೆನ ಬರ್ಲಿಕ್ಕೇಳಿ, ಬಂದು ಅವ್ರಿಗಿಷ್ಟ ಆಗುವ ರೀತಿ ಬ್ಲೌಸ್ನ ಹೊಲ್ಕೊಳಕ್ ಹೇಳಿ. ನನಗೂ ಮನೇಲಿ ಕೆಲ್ಸ ಇದೆ, ಅವರು ಹೊಲಿಯಷ್ಟರಲ್ಲಿ ನಾನು ಮನೆ ಕೆಲ್ಸ ನೋಡ್ಕೋತೀನಿ. ರಜನಿ ಲಾಸಿಯನಿಗೆ ಮಿಷಿನ್ ಕೊಟ್ಟು ಹೊರಟು ಹೋದ್ಲು. ಲಾಸಿಯ ಕೂಡ ಅವಳಿಗೆ ಇಷ್ಟವಾದ ರೀತಿ ಬ್ಲೌಸ್ನ ಹೊಲ್ದು ಹಾಕೊಂಡ್ಲು. ಲಾಸಿಯ ಸೂಜಿ, ನೂಲು ಹಾಗೇನೆ ಲೈನಿಂಗ್ ಪೀಸ್ ಅಂತ ಎಲ್ಲನೂ ಯೂಸ್ ಮಾಡ್ಕೊಂಡ್ಲು. ಆದ್ರೂ ರಜನಿ ಏನು ಮಾತನಾಡದೆ ನಗ್ತಾ ಇದ್ಲು. ಹಾಗೇನೆ ರಜನಿ ಅವಳು ಹೊಲ್ಕೊಂಡಿರುವ ಬ್ಲೌಸ್ ಅನ್ನು ಕೂಡ ನೋಡಿದ್ಲು. ನೀವು ಹೊಲ್ದಿರುವ ಬ್ಲೌಸ್ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ ರೀ. ನಿಮ್ಗೆ ಹೇಗೂ ಟೈಲರಿಂಗ್ ಗೊತ್ತಲ್ವಾ? ಈ ಊರಲ್ಲಿ ನೀವು ಕೂಡ ಒಂದು ಟೈಲರಿಂಗ್ ಅಂಗಡಿ ಇಟ್ಕೊಳ್ಳಿ, ಅವಾಗ ನಿಮಗೂ ಬಟ್ಟೆ ತುಂಬಾ ಬರುತ್ತೆ. ನಾನು ಪಟ್ನದಲ್ಲಿ ಇರುವಾಗ ಚೆನ್ನಾಗಿ ಬಟ್ಟೆ ಹೊಲ್ದು ಅಲ್ಲೇ ಅಂಗಡಿನ ಇಟ್ಕೊಂಡಿದ್ದೆ. ಆದ್ರೆ ಇಲ್ಲಿ ಬಂದ್ಮೇಲೆ ಇಲ್ಲಿ ಅತ್ತೆ ನನ್ನ ಕೆಲ್ಸಕ್ಕೆ ಕಳಿಸ್ತಾರೋ ಇಲ್ವೋ ಅಂತ ನಂಗೆ ಗೊತ್ತಾಗ್ಲಿಲ್ಲ. ಅದಕ್ಕೆ ನನ್ನ ಅಂಗಡಿ ಮಿಷಿನ್ ಎಲ್ಲನೂ ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟು ಬಂದ್ಬಿಟ್ಟೆ. ಓ ಹೌದಾ, ಸರಿ ಪರವಾಗಿಲ್ಲ. ನನಗೆ ಮನೇಲಿ ಕೆಲಸ ಇರುವಾಗ ನೀವು ಕೂಡ ನನ್ನ ಮಿಷಿನ್ನ ಯೂಸ್ ಮಾಡ್ಕೋಬೋದು. ಆಗ ಇಲ್ಲೇ ಬಟ್ಟೆ ಹೊಲಿಬೋದು. ನನಗೆ ಬರುವ ಬಟ್ಟೆನ ನಿಮಗೂ ಸ್ವಲ್ಪ ಕೊಡ್ತೀನಿ. ಆವಾಗ ನಿಮ್ ಸ್ಟಿಚಿಂಗ್ ಇಷ್ಟ ಆಗಿ ತುಂಬಾ ಜನರು ಬರ್ಬೋದು. ಹಾಗೇನೇ ನಿಮ್ಮ ಮಿಷಿನು ಅದಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ತಂದ್ರೆ ಇಲ್ಲೇ ಒಂದು ಅಂಗಡಿನ ಕೂಡ ನೀವು ಹಾಕೊಳ್ಳೋಕೆ ಉಪಯೋಗ ಆಗ್ಬೋದು.
ಓ ಹೌದಾ, ಹಾಗಾದ್ರೆ ಸರಿ ಸರಿ, ಹಾಗಾದ್ರೆ ನಿಮ್ಗೆ ವರ್ಕ್ಲೋಡ್ ಜಾಸ್ತಿ ಆದ್ರೆ ನನಗೂ ಕೆಲ್ಸ ಕೊಡಿ. ಸರಿ, ನನ್ ಬಟ್ಟೆ ಹೊಲ್ದು ಕೊಟ್ರೆ ನೀವು ನನಗೆ ಹಣ ಕೊಡ್ತೀರಾ? ಆ ಸರಿ, ನೀವು ಎಷ್ಟು ಹೊಲಿತೀರಾ ಅದಕ್ಕೆ ತಕ್ಕ ಹಾಗೆ ಹಣ ಕೊಡ್ತೀನಿ. ಆ ಸರಿ ಸರಿ. ಹಾಗೆ ಅಂತ ಲಾಸಿಯಾ ಅವಳು ಬ್ಲೌಸ್ ಹಾಕೊಂಡು ಅಲ್ಲಿಂದ ಹೊರಟು ಹೋದ್ಲು. ಅವರು ಮಾತಾಡ್ತಿರೋದ್ನ ರಜನಿ ಗಂಡ ಕೂಡ ಕೇಳ್ದ. ಅವಳು ಹೋದ್ಮೇಲೆ ರಜನಿನ ಕರೆದು, ನಿನಗೆ ಸ್ವಲ್ಪ ಆದ್ರೂ ಬುದ್ಧಿ ಇದೆಯಾ? ನಿನ್ನ ಟೈಲರಿಂಗ್ ಕೆಲ್ಸನ ಅವಳಿಗೆ ಯಾಕೆ ಕೊಡ್ತಾ ಇದ್ದೀಯಾ? ಅವಳಿಗೆ ಬೇಕಂದ್ರೆ ಅವಳ ಮನೆಯಲ್ಲಿ ಅವಳು ಅವಳ ಮಿಷಿನ್ನ ಇಟ್ಕೊಂಡು ಬಟ್ಟೆ ಹೊಲ್ಕೊಳ್ಳಿ. ಅದು ಬಿಟ್ಬಿಟ್ಟು ನೀನು ನಿನ್ ಮಿಷಿನ್ನ ಕೊಟ್ಬಿಟ್ಟು ಕೆಲ್ಸ ಎಲ್ಲ ಅವಳಿಗೆ ಕೊಟ್ರೆ ಆಮೇಲೆ ಕೆಲ್ಸ ಅವಳಿಗೋಗಲ್ವಾ? ಹೊಲಿಯೋ ಬಟ್ಟೆಗೆ ಹಣ ಕೂಡ ಕೊಟ್ಬಿಡ್ಬೇಕು ಅಂತ ಇದ್ದಾಳೆ. ಹಾಗೆ ಮಾಡಿದ್ರೆ ನಿನಗೆ ಹೇಗೆ ಹಣ ಬರುತ್ತೆ? ಆಮೇಲೆ ಅವಳು ಚೆನ್ನಾಗಿ ಸೆಟ್ಲಾಗಿ ನಿನಗೆ 1 ರೂಪಾಯಿ ಹಣ ಕೂಡ ಬರದ ಹಾಗೆ ಮಾಡ್ತಾಳೆ. ರೀ, ಹಾಗೆಲ್ಲ ಏನೂ ಆಗಲ್ಲ ರೀ. ಹೇಗೋ ನಾನು ಬಟ್ಟೆ ಹೊಲಿವಾಗ ತುಂಬಾ ಬ್ಯುಸಿ ಇರ್ತೀನಲ್ಲ, ಬಟ್ಟೆನೂ ಜಾಸ್ತಿ ಬರುತ್ತೆ. ಆವಾಗ ಈ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನನಗೂ ಸರಿಯಾದ ಸಮಯಕ್ಕೆ ಬಟ್ಟೆ ಕೊಡ್ಲಿಕ್ಕೆ ಆಗಲ್ಲ. ಹಾಗಿರುವಾಗ ನಂಗೂ ಸಂತೋಷ ತಾನೇ. ಹೇಳ್ಬೇಕಾಗಿರೋದ್ನೆಲ್ಲ ಹೇಳಿದೀನಿ, ಆಮೇಲೆ ನಿನ್ನಿಷ್ಟ. ಹೀಗೆ ಪ್ರತಿದಿನ ಲಾಸಿಯ ಬಂದು ಡಿಸೈನ್ ಡಿಸೈನ್ ಆಗಿ ಬ್ಲೌಸ್ನ ಹೊಲಿತಾ ಇದ್ಲು. ತುಂಬಾ ಜನರು ನೋಡಿ ಅವಳು ತುಂಬಾ ಚೆನ್ನಾಗಿ ಬ್ಲೌಸ್ ಹೊಲಿತಾಳೆ ಅಂತ ನೋಡಿದ್ರು. ಹೀಗೆ ಊರಲ್ಲಿರುವ ಜನರೆಲ್ಲ ಬಂದು ಅವಳು ಹೊಸ ಡಿಸೈನಲ್ಲಿ ಬ್ಲೌಸ್ ಹೊಲಿತಾ ಇದ್ದಾಳೆ ಅಂತ ಆ ಡಿಸೈನ್ಗೆ ಆಸೆಪಟ್ಟು ಅವಳ ಜೊತೆನೆ ಬಟ್ಟೆ ಹೊಲಿರಿ ಅಂತ ತುಂಬಾ ಜನರು ಕೊಡ್ತಿದ್ರು. ಇದರಿಂದ ರಜನಿಗೆ ಬರುವ ಕಸ್ಟಮರ್ ಎಲ್ಲ ದೂರ ಆದ್ರು. ಲಾಸಿಯನಿಗೆ ಬಟ್ಟೆ ಎಲ್ಲ ಹೊಲಿ ಅಂತ ಹೇಳಿದಿಕ್ಕೆ ಅವಳಿಗೆ ಅಹಂಕಾರ ಕೂಡ ಜಾಸ್ತಿ ಆಗ್ಬಿಡ್ತು. ಹೀಗೆ ತುಂಬಾ ಜನರು ಬಂದು ಅವಳ ಜೊತೆನೆ ಬಟ್ಟೆ ಹೊಲಿಯಕ್ ಕೇಳೋದ್ರಿಂದ ಹಣ ಕೂಡ ಜಾಸ್ತಿ ಬೇಕು ಅಂತ ಕೇಳಿದ್ಲು. ಬ್ಲೌಸ್ ಮೇಲೆ ರಜನಿ 200ರಿಂದ 300 ರೂಪಾಯಿ ಕೇಳ್ತಾ ಇದ್ಲು. ಆದ್ರೆ ರಜನಿ ಮಾತ್ರ 100 ರೂಪಾಯಿ ಮಾತ್ರ ಒಂದ್ ಬ್ಲೌಸಿಗೆ ತಗೊಳ್ತಾ ಇದ್ಲು. ಹೀಗೆ ಆಗೋದ್ರಿಂದ ಆ ಊರಿನ ಜನರೆಲ್ಲ ಲಾಸಿಯನಿಗೆ ಕೊಟ್ಟಂತ ಬ್ಲೌಸ್ನ ತಿರುಗಿ ರಜನಿಗೆ ಕೊಡ್ತಾ ಇದ್ರು. ಲಾಸಿಯನಿಗೆ ಕೊಟ್ಟ ಬಟ್ಟೆ ಎಲ್ಲ ತಿರುಗಿ ವಾಪಸ್ ತಗೊಂಡೋಗೋದ್ನ ನೋಡಿ ಲಾಸಿಯಾ ಬೇಜಾರ್ ಮಾಡ್ಕೊಂಡ್ಲು. ಆಗ ರಜನಿ ಅಲ್ಲಿಗೆ ಬಂದು, ನೀನ್ ಮಾಡಿದ್ದು ತುಂಬಾ ದೊಡ್ಡ ತಪ್ಪು. ಇಲ್ಲಿರುವ ಜನರೆಲ್ಲ ಕೂಲಿ ಕೆಲ್ಸಕ್ಕೆ ಹೋಗುವವರು. ಅವರು ಡಿಸೈನ್ ಡಿಸೈನ್ ಆಗಿ ಬ್ಲೌಸ್ ನೀನು ಹೊಲಿಯೋದ್ನ ನೋಡಿ ಅವ್ರು ಹಾಕೋಬೇಕು ಅಂತ ಆಸೆ ಪಡ್ತಾರೆ. ಆದ್ರೆ ಅವರು ಸಾಧಾರಣವಾದ ಜನರಾದ ಕಾರಣ ಅಧಿಕ ಹಣ ಕೊಟ್ಟು ಅವರಿಂದ ಬಟ್ಟೆ ಹೊಲ್ಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದಕ್ಕೇನೆ ನಿನ್ ಜೊತೆ ಕೊಟ್ಟ ಬಟ್ಟೆನೆಲ್ಲ ವಾಪಸ್ ತಗೊಂಡೋದ್ರು. ನೀನು ಅದ್ರ ಬಗ್ಗೆ ಆಲೋಚನೆ ಮಾಡಿ ಚಿಂತೆ ಮಾಡ್ಬೇಡ. ನಿನ್ನ ಹೈ ಕ್ಲಾಸ್ ಟೈಲರಿಂಗ್ ಎಲ್ಲ ಈ ಊರಿಗೆ ಸರಿಯಾಗಲ್ಲ. ಅದು ಏನೇ ಇದ್ರೂ ಪಟ್ಟಣಕ್ಕೆ ಮಾತ್ರ ಸರಿ ಹೊಂದೋದು. ನೀವು ಹೇಳಿದ್ಮೇಲೇನೆ ನನಗೂ ಎಲ್ಲನೂ ಅರ್ಥ ಆಗ್ತಾ ಇದೆ. ಈ ಊರಲ್ಲಿ ಈ ರೀತಿ ಟೈಲರಿಂಗ್ ಎಲ್ಲ ಸೆಟ್ ಆಗಲ್ಲ. ನಾನು ತಕ್ಷಣ ನನ್ನ ಪಟ್ಟಣಕ್ಕೆ ಹೋಗಿ ಅಲ್ಲಿರುವ ನನ್ನ ಅಂಗಡಿನ ನೋಡ್ಕೋತೀನಿ. ಹಾಗೆ ಹೇಳಿ ಲಾಸಿಯಾ ತನ್ನ ಗಂಡ ಅತ್ತೆನ ಕರ್ಕೊಂಡು ಪಟ್ಟಣಕ್ಕೆ ಹೊರಟೋದ್ಲು. ಹೀಗೆ ಪಟ್ಟಣದಲ್ಲಿ ಅವಳ ಕೆಲಸವನ್ನು ಅವಳು ನೋಡ್ಕೊಂಡು ಎಲ್ಲರೂ ಸಂತೋಷವಾಗಿದ್ರು.